ಎಲ್ಲ ನನ್ನ ಕನ್ನಡದ ಜನತೆಗೆ ನಮಸ್ಕಾರ. ಇವತ್ತು ಮತ್ತೊಂದು ಪ್ರಯತ್ನ ಮಾಡಿದ್ದೀವಿ. ಹಸು ಸಾಗಾಣಿಕೆ ಮತ್ತು ಕೋಳಿ ಸಾಗಾಣಿಕೆ ಯಾವ ರೀತಿ ನಡೀತಾ ಇದೆ ಅಂತ ಒಂದು ಚಿಕ್ಕದಾಗಿ ಬಿಸ್ನೆಸ್ ಸ್ಟೋರಿ ಕೇಳಿದ್ದೆ. ಹಾಗಾಗಿ ನಾನು ಇವತ್ತು ಚನ್ನಪಟ್ಟಣ ಹತ್ರ ಇರುವಂಥ ಒಂದು ಚಿಕ್ಕ ಗ್ರಾಮಕ್ಕೆ ಹೋಗಿ ಭೇಟಿ ಮಾಡಿ ಅಲ್ಲಿ ಮಧುಸೂದನನ ವ್ಯಕ್ತಿನ ಮೀಟ್ ಮಾಡಿದೆ. ಆ ವ್ಯಕ್ತಿ ಯಾವ ರೀತಿ ಅಂದರೆ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ಇವತ್ತು ಒಂದು ಹಸುವಿಂದ ಹದಿನೈದು ಹಸುವರೆಗೂ ಕೂಡ ಇವತ್ತು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಮಂತ್ಲಿ ಒಂದು ಕಂಪ್ನಿಲಿ ಹನ್ನೆರಡು ಸಾವಿರ ದುಡಿತಾರಂಥ ವ್ಯಕ್ತಿ ಇವತ್ತು ತಿಂಗಳಿಗೆ ಎರಡೂವರೆ ಲಕ್ಷವರೆಗೂ ಕೂಡ ಅರ್ನಿಂಗ್ ಮಾಡ್ತಾ ಇದ್ದಾರೆ. ಅದೆಲ್ಲ ಯಾವ ರೀತಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದರು, ಯಾವ ಲೆವೆಲಿಗೆ ರೀಚ್ ಮಾಡಿದರು ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ವಿಡಿಯೋ ಮಾಡಿದ್ದೀನಿ, ಪೂರ್ತಿಯಾಗಿ ನೋಡಿ. ಇದಕ್ಕೇನು ಹಾಕ್ಕೊಂಡಿದ್ರೆ ಅಷ್ಟೇ ನಿಮ್ಮದು, ಉಳಿದಿದ್ದೆಲ್ಲ ಅವರೇ ಹಾಕ್ಕೊಡ್ತಾರೆ, ಅವರೇ ತೊಗೊಂಡು ಹೋಗ್ತಾರೆ ವಾಪಸ್ ಬಂದು.
ಹಾಂ, ಭತ್ತದ ಒಟ್ಟು ಅಷ್ಟೇ ಸರ್. ಹಾಂ ಹಾಂ ಗ್ಯಾಸು ಮತ್ತು ಬೊಟ್ಟು ನಮ್ಮದು ಗ್ಯಾಸ್ ಹೀಟ್ಗೆ
ಹಾಂ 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 ಒಟ್ಟು ಓಕೆ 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 ಓಕೆ. ಈ ಗ್ಯಾಸಿಂದ ಹೆಂಗೆ ಹೆಂಗೆ?
ಸರ್. ಗ್ಯಾಸ್ ಕಲೆಕ್ಷನ್ ಕೊಟ್ಟಿದ್ದೇವೆ, ಹೀಟ್ ಬರ್ತದೆ.
ಹ್ಞೂ ಬನ್ನಿ ಬನ್ನಿ ಸರ್. ಹ್ಞೂ
ಸಾಯಂಕಾಲ ರಾತ್ರಿ ಹೊತ್ತು ಹೀಟ್ ಕೊಟ್ಬಿಡ್ತೀವಿ.
ಇದಕ್ಕೆ ಹೀಟ್ ಕೊಡ್ತೀರಾ? ಹ್ಞೂ ಹ್ಞೂ
ಹಾಂ, ಅದು ಗ್ಯಾಸ್ ಆನ್ ಮಾಡಿದ್ರೆ ಮಾಮೂಲಿ ಇದ್ರಲ್ಲಿ ಮಾಮೂಲಿ ಹತ್ತಿಸ್ಬಿಟ್ರೆ ಬೆಂಕಿ ಥರ ಬರ್ತದೆ.
ಹ್ಞೂ ಹ್ಞೂ
ಈಗ ನೋಡಿ, ಇದು ನೋಡಿ, ಇನ್ನೂ ಹೀಟ್ ಇದೆ, ಖಾಲಿ ಆಗಿದೆ, ಖಾಲಿ ಆಗಿದೆ.
ಹ್ಞೂ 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 ಅದರಿಂದ ಹೀಟ್ ಬರೋದ್ರಿಂದ.
ಹಾಂ, ಹೀಟ್ ಬೆಂಕಿ ಮಾತ್ರ ಕೆಂಡ ಆಗುತ್ತೆ, ಇದು ಕೆಂಪು ಹೋಗುತ್ತೆ.
ಹಾಂ ಹಾಂ ಓಕೆ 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 ಹಾಂ.
ಕೆಂಪಾದಾಗ ಎಲ್ಲ ಸ್ಪ್ರೆಡ್ ಆಯ್ತದೆ ಹೀಟು.
ಓಹೋ, ಸ್ಪ್ರೆಡ್ ಆಗೋದ್ರಿಂದ ಇದು ಇದು ಅದಕ್ಕೆ.
ಹಾಂ, ಕೋಳಿಗಳೆಲ್ಲ ಕ್ಲೀನಾಗಿ ಕುತ್ಕೋತವೆ, ಚಳಿಗೆ ಹೋಗಿ ಒತ್ತಿಸ್ಕೊ ಕುತ್ಕೊಳ್ಳೋದು ಹಂಗೆ.
ಹಾಂ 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 ಅವಾಗ ಅದಕ್ಕೆ ಕಾಣ್ಬೇಕು.
ಹಾಂ, ಒಂದು ಎಂಟು ದಿವಸ ಹೀಟ್ ಕೊಡ್ಬೇಕು ಅವಕ್ಕೆ.
ಇದು ಎಷ್ಟು ದಿನಕ್ಕೆ ದೊಡ್ಡ ಇದಾಗ್ತಾವೆ ಇವು?
ಇದು ಸರ್ ಮೂರು ದಿವಸ,
ಮೂರು ದಿವಸಕ್ಕೆ ಇದಾಗ್ಬಿಡ್ತಾವಲ್ಲ.
ಮೂರು ದಿವಸ ಸರ್ ಬಂದು ಮರಿ ಇದು.
ಈ ಮೂರು ಈ ಮೂರು ದಿನ ಆದಮೇಲೆ ಇನ್ನು ಮತ್ತೆ ತೊಳಕೋ ಬಂದ್ಬಿಡ್ತಾರೆ ರಿಟರ್ನ್.
ಇಲ್ಲ ಇಲ್ಲ ಸರ್, ಮೂರು ದಿವಸಕ್ಕಲ್ಲ, ಮೂವತ್ತು ದಿವಸಕ್ಕೆಲ್ಲ ಕ್ಲೋಸ್ ಆಗೋಗುತ್ತೆ.
ಹ್ಞೂ ಒಟ್ಟು ಮೂವತ್ತು ದಿನ.
ಹಾಂ, ಒನ್ ಪಾಯಿಂಟ್ ಸೆವೆನ್ ಆವ್ರೇಜ್ ಬಂದರೆ ತಂದೂರಿಗೆ ಅಂತ ಎತ್ಬಿಡ್ತಾರೆ ಒನ್ ಪಾಯಿಂಟ್ ಸೆವೆನ್ಗೆ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಮಾ ಬೆಂಗಳೂರೆಲ್ಲ ತಂದೂರಿ ಚಿಕನ್ ಮಾಡಲ್ವಾ ಸರ್?
ಹಾಂ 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 ಆ ಥರ.
ಫುಲ್ ಉಂಡೆ ಕೋಳಿ, ಉಂಡೆ ಕೋಳಿ ತಂದೂರಿ ಮಾಡಲ್ವಾ, ಹತ್ಕೊಂಡೋಗುತ್ತೆ ಇದು.
Okay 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 okay. But small ಬಜೆಟಲ್ಲಿ ಒಂದು ಮನೇಲಿ ಕೂತ್ಕೊಂಡು ಬಿಸ್ನೆಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಹಾಗಾದ್ರೆ ಇದು.
ಹೌದು ಸರ್.
ಹ್ಞೂ
ಅದೇ ಬಂಡವಾಳ ಫಸ್ಟ್ ಇನ್ವೆಸ್ಟ್ ಮಾಡ್ಬೇಕು ಸರ್ ಸೆಟ್ಗೆ.
ಸರ್, ಇವ ನೀವು ಒಂದು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಎಷ್ಟಾಗ್ಬೋದು ಇದಕ್ಕೆ?
ಇತ್ಕ ಸರ್ ಆಗುತ್ತೆ ಒಂದು ಇವತ್ತು ಇವತ್ತು ಮಾಡ್ತೀನಿ ಅಂದ್ರೆ ಇಪ್ಪತ್ತೈದು ಲಕ್ಷ ಬೇಕು
ಇವತ್ತು ಇದು ಪ್ರೆಸೆಂಟ್ ಮಾಡ್ತೀನಿ, ಇಪ್ಪತ್ತೈದು ಲಕ್ಷ ಬೇಕು ನಮಗೆ.
ಬೇಕು
ಡೇ ಎಂಡಲ್ಲಿ ಒಂದು ತಿಂಗಳಿಗೆ ಎಷ್ಟು ಸಿಗ್ಬೋದು ಆದಾಯ?
ಸರ್. ವರ್ಷಕ್ಕೆ ಮಿನಿಮಮ್ ಆರು ಲಕ್ಷ ರೂಪಾಯಿ ಸೇವ್ ಆಯ್ತದೆ.
ಹ್ಞೂ, ವರ್ಷಕ್ಕೊಂದು ಆರು ಲಕ್ಷವರೆಗೂ ನಾವು ಸೇವ್ ಮಾಡ್ಬೋದು ಇದರಲ್ಲಿ.
ಹಾಂ
ಓಕೆ ಓಕೆ ಓಕೆ, ಪರವಾಗಿಲ್ಲ ಬಿಡಿ ಸರ್. ಇನ್ನೊಬ್ಬರ ಕೈಲಿ ದುಡಿಯೋದಕ್ಕಿಂತ ಇದು ಆರಾಮಾಗಿ ನಾವು ಬಿಸ್ನೆಸ್ ಮಾಡ್ಕೊಂಡು ನಾವು ಮಾಡ್ಬೋದು.
ಹಾಂ,
ಹ್ಞೂ ಇದ್ರ ಜೊತೆಗೆ ಹಸುಗಳನ್ನು ಸಾಕ್ತಾ ಇದ್ದೀರಾ?
ಹಸುಗಳು ಇದೆ, ಜೊತೆಗೆ ಇನ್ನೊಂದು ಮಾಡ್ತಾಯಿದ್ದೀನಿ ಸರ್, ಕುರಿಗಳು ಫಾರ್ಮ್ ಮಾಡಬೇಕು ಅನ್ಕೊಂಡಿದ್ದೀನಿ ಇವಾಗ.
ಹಾಂ, ಈಗ ನೆಕ್ಸ್ಟ್ ಆ ಫಾರ್ಮಲಿಟೀಸ್ ಇದೆ ನಿಮ್ಮದು.
ಹಾಂ, ಒಂದು ಕುರಿ ಅದಕ್ಕೋಸ್ಕರ ತಂದಿದ್ದೀನಿ. ಅದು ಎಷ್ಟು ವೆಯ್ಟ್ ಬರ್ತದೆ ಒಂದು ಐದು ತಿಂಗಳಿಗೆ.
ಹ್ಞೂ ಹ್ಞೂ ಹಾಂ ಹಾಂ ಈಗ ಹಸುಗಳು ಎಷ್ಟಿದೆ ಸರ್ ತಮ್ಮದು?
ಅದು ಇದು ನೋಡಿರಲ್ಲ ಸರ್, ಎಂಟು ಹಸು ಇದೆ, ಎಂಟು ಹಸು ಇದೆ, ಆರು ಕರುಗಳಿದ್ದಾವೆ.
ಎಂಟು ಹಸು ಇದೆ. ಹಾಂ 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 ಅದರಿಂದ ಆದಾಯ ನಿಮಗೆ ತಿಂಗಳಿಗೆ
ತಿಂಗಳಿಗೆ ಸರ್ ಒಂದು ಇವಾಗ ನೆಕ್ಸ್ಟ್ ತಿಂಗಳಿಂದ ನನಗೆ ಒಂದೂವರೆ ಒಂದೂವರೆ ಲಕ್ಷ ರೂಪಾಯಿ ಬಂದ್ಬಿಡ್ತದೆ.
ಒಂದೂವರೆ ಲಕ್ಷ ರೂಪಾಯಿ.
ಹಾಂ, ಈ ತಿಂಗಳು ಸ್ವಲ್ಪ ಡ ಇದು ಕರ ಹಾಕಬೇಕು ಇನ್ನೂ. ಅವು ಹಾಕಬಿಟ್ರೆ ನಮಗೆ ಡೈಲಿ ನೋಡಿ ಇವಾಗ ಸರ್ ಐವತ್ತು ಲೀಟ್ರ್ ಹಾಕ್ತಾಯಿದ್ದೀವಿ.
ಓಕೆ ಓಕೆ. ಎಷ್ಟು ಲೀಟ್ರ್ ಹಾಕ್ತೀರಾ ಡೈಲಿ ತಾವು?
ನೆ ಹಾಂ, ಬೆಳಗ್ಗೆ ಇಪ್ಪತ್ತೈದು, ಸಾಯಂಕಾಲ ಇಪ್ಪತ್ತೈದು.
ಡೈಲಿ ಐವತ್ತು ಲೀಟ್ರ್ ಹಾಕ್ತೀರಾ? ಹ್ಞೂ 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 ಹ್ಞೂ
ನೆಕ್ಸ್ಟ್ ಸಾರಿ ಹೋದರೆ ನಮ್ಗೆ ಜಾಸ್ತಿ ಬರ್ತದೆ.
ಸರಿ ಸರಿ ಸರ್, ಏನೋ ಚೆನ್ನಾಗಿ ಮಾಡ್ತಿದ್ದೀರಾ ಸರ್. ಇದೆಲ್ಲ ಸೆಡ್ಡೆಲ್ಲ ಹಾಕೊಂಡು ನೀವು ಮಾಡಿರೋದು ಇದಕ್ಕೂ ಎಲ್ಲನೂ. ನೋಡಿ, ಈ ರೀತಿ ಬಿಸ್ನೆಸ್ ಪ್ಲ್ಯಾನ್ ಮಾಡಿಕೊಂಡು ನಾವು ಬಿಸ್ನೆಸ್ ಮಾಡಿದ್ರೆ ಎವ್ರಿ ಡೇ ಅರ್ನಿಂಗ್ ಇರುತ್ತೆ ಇದು. ಅವ್ರು ಮಾತ್ರ ಸಹ ಖುಷಿ ಆಯಿತು ನೋಡಿ. ಎಲ್ಲೋ ಕೆಲಸ ಮಾಡೋ ಬದಲು ತಾವಾಗಿ ಒಂದು ಸ್ಮಾಲಾಗಿ ಬಿಸ್ನೆಸ್ ಮಾಡಿಕೊಂಡು, ಬಂಡವಾಳ ಇದೆ, ಒಂದು ಇಪ್ಪತ್ತೈದು ಲಕ್ಷ ಬಂಡವಾಳ ಹಾಕಿದಾರಂತೆ. ಹಾಗೆ ತಿಂಗಳಿಗೆ ವರ್ಷಕ್ಕೆ ಏನೇ ಇಲ್ಲ ಅಂದರೂ ಒಂದು ಎಂಟು ಲಕ್ಷವರೆಗೂ ಅರ್ನಿಂಗ್ ಇದೆ ಅವ್ರದ್ದು. ಹಸುಗಳು ಇದ್ದಾವೆ ನೋಡಿ, ಹಸುಗಳು ಕೂಡ ತೋರಿಸ್ತೀನಿ ನಿಮಗೆ. ಮಿನಿಮಮ್ ನೋಡಿ ಇವ್ರದ್ದು ಒಂದು ಎಂಟು ಹಸುಗಳಿದೆ ಇವ್ರದ್ದು. ಹ್ಞೂ, ಸ್ಮಾಲಾಗಿ ಬಿಸ್ನೆಸ್ ಮಾಡಿಕೊಂಡು ಚೆನ್ನಾಗಿ ದುಡ್ಡು ಮಾಡೋಕ್ಕನ್ನೋಕ್ಕೆ ಎಕ್ಸಾಂಪಲ್ ಇವರೇ. ದಿನಕ್ಕೆ ಐವತ್ತು ಲೀಟ್ರ್ವರೆಗೂ ಹಾಲು ಹಾಕ್ತಾರಂತೆ ಡೈರಿಗೆ. ಮತ್ತೇನಿದೆ ರೀ, ಯಾರ ಕೈಲಿ ಏನು ಕೆಲಸ ಮಾಡೋದು, ಆರಾಮಾಗಿ ಇಲ್ಲೇ ಹಸುಗಳ ಜೊತೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನೋಡಿ ಹೀಗಿದೆ. ಇನ್ನು ತಕ್ಕ ಮಟ್ಟಿಗೆ ಒಂದು ಬಿಸ್ನೆಸ್ ಬಗ್ಗೆ ಐಡಿಯಾ ಕೊಟ್ಟಿದ್ದೀನಿ, ಟ್ರೈ ಮಾಡಿ. ಮುಂದಿನ ಫ್ಯೂಚರ್ ದಿನಗಳಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಆ ದೇವರೆಲ್ಲ ಕೂಡಿ ಬಂದರೆ ಮಾಡೋಣ. ಅಲ್ಲ ಸರ್, ಇದು ಬಿಸ್ನೆಸ್ ಯಾವ ರೀತಿ ಇದು, ಹೆಂಗೆ, ಎಷ್ಟು ಬಂಡವಾಳ ಇದಕ್ಕೆ?
ಸರ್ ಇದು ನಮ್ದೇನು ಬಂಡವಾಳ ಇಲ್ಲ, ನಿಮಗೆ ಟೈಅಪ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಅದು ನ್ಯೂಟ್ರಿ ಪೌಲ್ಟ್ರಿ ಫಾರಮ್ ಅಂದ್ಬಿಟ್ಟು ಕಂಪ್ನಿ ಇದೆ, ನ್ಯೂಟ್ರಿ ಕಂಪ್ನಿ ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಅವರು ಎಲ್ಲ ಫೆಸಿಲಿಟೀಸ್ ಅವರೇ ಕೊಡ್ತಾರೆ, ನಾವು ಸಾಕು ಕೊಡೋದು.
ಹಾಂ
ಮೊದಲು ಬಿಲ್ಡಿಂಗ್ ನಮ್ದು ಅಷ್ಟೇ.
ಬಿಲ್ಡಿಂಗ್ ಎಷ್ಟು ಅಂದರೆ ಎಷ್ಟು ಬರ್ಬೋದು ಬಿಲ್ಡಿಂಗ್ ಖರ್ಚೆಲ್ಲ ಅಂದರೆ ನಾವು ಮಾಡ್ಕೋಬೋದಲ್ವಾ?
ಇದು ನಮ್ಮದು ಸ್ವಂತ ಮಾಡ್ಕೊಂಬಿಟ್ಟಿರ್ತೀವಿ, ಆವಾಗಲೇ ಮಾಡ್ಕೊಂಡು ತುಂಬ ಹತ್ತು ವರ್ಷ ಮಾಡ್ಕೊಂಡಿದ್ದು. ಸುಮ್ಮನೆ ಜೆಳ್ಳು ಅಷ್ಟೇ, ಜೆಳ್ಳು ಮತ್ತು ಇದು ಒಂದು ಹದಿನೈದು ಸಾವಿರ ರೂಪಾಯಿ
ಹ್ಞೂ, ಇದಕ್ಕೆ ನೀವು ನೀವು ಹಾಕಿರೋ ಬಂಡವಾಳ ಎಷ್ಟು ಇದಕ್ಕೆ?
ಇದಕ್ಕೆ ಸರ್ ಒಂದು ಇಪ್ಪತ್ತು ಸಾವಿರ ಬಂಡವಾಳ ಹಾಕ್ತೀವಿ ಸರ್.
ಹ್ಞೂ ಹಾಂ, ಇದನ್ನ ಯಾವ ಥರ ಇದು ಸ್ವಲ್ಪ?
ಸಾಕಿದೆ ನಾನು ಇದು ತಗೊಬಂದೆ ಸರ್, ಎಂಟು ಸಾವಿರ ರೂಪಾಯಿ ಕೊಟ್ಟು ತಗೊಬಂದಿದ್ದೀನಿ.
ಹಾಂ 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 ಹಾಂ
ಒಂದು ತಿಂಗಳಾಗಿದೆ. ಆರು ತಿಂಗಳಲ್ಲಿ ಎಷ್ಟು ವೇಟ್ ಬರ್ತದೆ ನೋಡ್ಕೊಂಡು ಒಂದು ನಲ್ವತ್ತು ಕೆ ಜಿ ಬರ್ತದೆ ಅಂದಿದ್ದಾರೆ.
ಹಾಂ ಹಾಂ ಹಾಂ
ಆವಾಗ ನಲ್ವತ್ತು ಕೆ ಜಿಗೆ ಇವತ್ತಿನ ರೇಟಲ್ಲಿ ಎಪ್ಪತ್ತು ಏಳ್ನೂರು ರೂಪಾಯಿ ಅಂದರೆ ಆಗುತ್ತಲ್ಲ ಸರ್, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ವರ್ಷಕ್ಕೆ ಎರಡು ಬ್ಯಾಚ್ ಮಾಡ್ಕೊಂಡು ಅದನ್ನು ಇದರಲ್ಲಿ ಮೂಮೆಂಟ್ ನಡೀತದೆ ಅಂತ.
ಸ್ಮಾಲ್ ಆಗಿ ಸ್ಮಾಲ್ ಬಜೆಟ್ ಹಾಕ್ಕೊಂಡು ಒಂದು ಬಿಗ್ ಅಮೌಂಟ್ ತೊಗೊಂಡಂಗೆ.
ಹಾಂ,
ಹ್ಞೂ, ಚೆನ್ನಾಗಿದೆ ಸರ್ ಇದೆಲ್ಲ. ಇದೆಲ್ಲ ನಿಮಗೆ ಹತ್ತು ಲೀಟ್ರ್ ಡೇ ಅಂದರೆ ಡೈಲಿ ಈವ್ನಿಂಗ್ ಹತ್ತು ಇಪ್ಪತ್ತು ಲೀಟ್ರು
ಈ ಬೆಳಗ್ಗೆ ಮಾರ್ನಿಂಗ್ ಇಪ್ಪತ್ತು ಟ್ವೆಂಟಿ ಫೈವ್, ಸಾಯಂಕಾಲ ಒಂದು ಲೀಟ್ರ್ ಕಮ್ಮಿ ಆಗುತ್ತೆ, ಸಾಯಂಕಾಲ ಟ್ವೆಂಟಿ ಫೋರ್ ಲೀಟ್ರು.
ಹಾಂ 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 ಏನು ಇವನ್ನೆಲ್ಲ ಹೊರಗಡೆ ಬಿಡ್ತೀರಾ ಏನು ಇಲ್ಲೇ ಕಟ್ಟಿದೆ?
ಇಲ್ಲ ಸರ್, ಇಲ್ಲ, ಬಿಸಿಲು ಕಟಾಕ್ತೀವಿ ಬೆಳಗ್ಗೆ ಹೊತ್ತು, ಹತ್ತು ಗಂಟೆ ಆದಮೇಲೆ ಒಳಗಡೆ ಕಟಾಕೋತೀವಿ, ಎಲ್ಲೂ ಬಿಡಲ್ಲ.
ಹಾಂ, ಅಷ್ಟೆ, ಎಲ್ಲಿ ಬಿಡಲ್ಲ.
ನಾವು ಹುಲ್ಲು ತರ್ತೀವಿ, ಹುಲ್ಲು ಏಕ ನಮ್ಮದೇ ಜಮೀನು, ಹುಲ್ಲು ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ, ಇದು ಪೂರ್ತಿ ನಿಮ್ದು. ಹಾಂ ಹಾಂ ಹಾಂ
ಹಾಂ, ಹುಲ್ಲು ಹಾಕೊಂಡಿದ್ದೀವಿ, ಕಟ್ ಮಾಡ್ಕೊಂಬಂದು ಹಾಕೋತೀವಿ
ಹ್ಞೂ ಹ್ಞೂ ಎಷ್ಟಾಗ್ಬೋದು ಸರ್ ಇದೆಲ್ಲ ಬ ಬಂಡವಾಳ ಹಾಕಿದ್ದಕ್ಕೆಲ್ಲ?
ಸರ್. ಇವತ್ತು ಪ್ರಾಡ ಇವತ್ತು ಹಸಿಗೆ ಒಂದು ಹಸಿಗೆ ಒಂದು ಲಕ್ಷ ರೂಪಾಯಿ ಬೇಕು ಸರ್. ಇವತ್ತು ಒಂದು ಲಕ್ಷ ರೂಪಾಯಿ ಮೇಲೆ ಹಸಗಳು ಬರೋಲ್ಲ ಇವಾಗ.
ಒಂದು ಹತ್ತು ಲಕ್ಷ ರೂಪಾಯಿ ಒಂದು. ಹೌದು ಹೌದು ಹೌದು. ಅಲ್ಲ, ನೀವೇನು ಇದು ಸ್ಟಾರ್ಟಿಂಗಲ್ಲಿ ಎಷ್ಟು ಮಾಡಿದರೆ ಒಂದು ಎರಡು ತೊಗೊಂಡು ಹಿಂಗೆ ಮಾಡ್ತಾರಮ್ಮ?
ಇಲ್ಲ ಸ್ವಂತ ಮನೇಲೇ ಹುಟ್ಟಿ ಹುಟ್ಟಿ ಬೆಳೆದ ಒಂದು ಎರಡು ಹಸು ತಂದಿದೆ ಅಷ್ಟೇ ಹೊರಗಡೆಯಿಂದ.
ಹಾಂ ಹಾಂ,
ಇದ್ದವೆಲ್ಲ ಮನೇಲೇ ಹುಟ್ಟಿಸಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದು.
ಹಂಗೆ ಡೈಲಿ ಡೈಲಿ ಮಾಮ ಮೇಯ್ಸ್ಕೊಂತ
ವರ್ಷ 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 ಇದಾಗಿ ಇವೆಲ್ಲ ಮನೇಲಿ ಹುಟ್ಟಿರೋ ಇವೆಲ್ಲ.
ಹ್ಞೂ ಹ್ಞೂ ಖುಷಿ ಆಯ್ತು ಸರ್, ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಮೀಟ್ ಮಾಡ್ದಂಗೆ ಆಯ್ತು ನನಗೆ. Thank you sir, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ. ಹ್ಞೂ ಓಕೆ ಸರ್, ಸಿಗ್ತೀನಿ. ಹಾಂ, ನೋಡಿದ್ರಲ್ಲ, ಆ ವ್ಯಕ್ತಿ ಕಡೆಯಿಂದನೇ ಮಾತಾಡಿಸ್ದೆ. ಆ ವ್ಯಕ್ತಿ ಎಷ್ಟು ಖುಷಿಯಿಂದ ಹೇಳ್ತಿದ್ದಾರೆ ಅಂದರೆ, ಇವತ್ತು ಅವ್ರ ಕೆಳಗಡೆ ಸರಿ ಸುಮಾರು ಅಂದರೆ ಒಂದು ನಾಲ್ಕು ಜನ ಕೆಲಸ ಮಾಡ್ತಾಯಿದ್ದಾರೆ. ಆ ಲೆವೆಲ್ಲಿಗೆ ಇವತ್ತು ಚೆನ್ನಾಗಿದ್ದಾರೆ. ದೇವರವ್ರನ್ನ ಚೆನ್ನಾಗಿಟ್ಟಿರಲಿ. ಹಾಗೆ ಲೈಫಲ್ಲಿ ನಾವು ಬಿಸ್ನೆಸ್ ಮಾಡಬೇಕಂತ ಅಂದ್ಕೊಂಡಿರ್ತೀವಿ. ಹಾಗೆ ನಮ್ಮ ಕಡೆ ಬಂಡವಾಳನೂ ತುಂಬ ಇಂಪಾರ್ಟೆಂಟು. ಒಂದು ರೈಟ್ ಟೈಮ್ ಬರೋವರೆಗೂ ಕೆಲಸ ಮಾಡಿ, ಅದಾದಮೇಲೆ ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ಟೈಮ್ ಬಂದೇ ಬರುತ್ತೆ. ಇವಾಗ ನಮ್ಮ ಮಧು ಸರ್ದನ್ ಸರಿ ಬಂದ ಹಾಗೆ ಎಲ್ರಿಗೂ ಒಂದು ಟೈಮ್ ಅಂತ ಬಂದೇ ಬರುತ್ತೆ. ಆ ಟೈಮಲ್ಲಿ ಬಿಸ್ನೆಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಶೋರ್ ನಾವು ಸಕ್ಸಸ್ ಆಗ್ತೀವಿ. ಖುಷಿ ಆಯಿತು ನೋಡಿ, ಮೀಟ್ ಮಾಡಿ. ನೆಕ್ಸ್ಟ್ ಏನೋ ಅವ್ರ ಕಡೆಯಿಂದ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಸಿಕ್ತು, ನೋಡೋಣ. ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡಿದ್ರೆ ಸಕ್ಸಸ್ ಆಗ್ಬೋದು, ಮಾಡೋಣ. ಇವತ್ತಿನ ವಿಡಿಯೋ ಇದಾಗಿತ್ತು. ನೋಡಿ, ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಳೆಸಿ. Thank you so much.